ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 2025-26ನೇ ಸಾಲಿಗೆ ಅಂದರೆ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ನಾವು food grains ಅಂದರೆ ಆಹಾರ ಧಾನ್ಯಗಳ ಒಂದು ಆರಂಭಿಕ ಶುಲ್ಕವನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಅಂದರೆ ಈಗೇನು ನಮ್ಮ ಶಾಲೆಯಲ್ಲಿ ಪ್ರಸ್ತುತ ಈ 10ನೇ ತಾರೀಕಿಗೆ ಅಂದರೆ ನಮ್ಮ ಈ ವರ್ಷ 24-25ನೇ ಸಾಲಿಗೆ ಶಾಲೆ ನಡೆದ ಕೊನೆಯ ದಿನ ಏನಿರ್ತದಲ್ವ, ಸೊ ಈ ವರ್ಷ 9ನೇ ತಾರೀಕು 4/2025 ಕೊನೆಯ ದಿನ. ಆ ಒಂದು ದಿನಾಂಕಕ್ಕೆ ನಮ್ಮ ಶಾಲೆಯಲ್ಲಿ ಏನು ಕ್ಲೋಸಿಂಗ್ ಬ್ಯಾಲೆನ್ಸ್ ಇರುತ್ತಲ್ವ, ಆ ಕ್ಲೋಸಿಂಗ್ ಬ್ಯಾಲೆನ್ಸ್ ಏನಾಗುತ್ತೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ 25-26ನೇ ಸಾಲಿಗೆ ಆರಂಭಿಕ ಶುಲ್ಕ ಆಗುತ್ತೆ. ಓಕೆನಾ? ಸೊ ಅದನ್ನು ನಾವು ಯಾವ ರೀತಿ MDM Karnataka ಪೋರ್ಟಲಲ್ಲಿ ಎಂಟ್ರಿ ಮಾಡಬೇಕು ಅನ್ನೋದನ್ನು ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೂ ಇದೇ ರೀತಿಯ ಮಾಹಿತಿಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಓಕೆ, ಮೊಬೈಲಲ್ಲಿ ಕೂಡ ನೀವು ಎಂಟ್ರಿ ಮಾಡ್ಬೋದು. ಮೊಬೈಲಲ್ಲಿ ಯಾವುದಾದ್ರೂ ಒಂದು ಬ್ರೌಸರನ್ನು ಓಪನ್ ಮಾಡಿಬಿಟ್ಟು MDM login ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಇಲ್ಲಿ ಮೊದಲೇ ಲಿಂಕ್ ಬರುತ್ತೆ ನೋಡಿರಿ, SATS login ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡ್ಬೋದು ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ MDM app ನಮಗಿಲ್ಲಿ ಓಪನ್ ಆಗುತ್ತೆ. ಸೊ ಓಪನ್ ಆದ ತಕ್ಷಣ ನೆಕ್ಸ್ಟ್ ನೀವು ಏನು ಮಾಡಬೇಕು, ಇಲ್ಲಿ ಯೂಸರ್ ನೇಮು ಪಾಸ್ವರ್ಡು ಕ್ಯಾಪ್ಚವನ್ನು ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯ ಒಂದು ಪೇಜು ಓಪನ್ ಆಗುತ್ತಲ್ವಾ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಮೂರು ಗೆರೆ ಮೆನು ಬಾರ್ ಇದಾವಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸಾಕಷ್ಟು ಮೆನು ಓಪನ್ ಆಗುತ್ತೆ. ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಒಂದು ಆಪ್ಷನ್ಸ್ ಕಾಣುತ್ತೆ ನೋಡಿರಿ, opening balance food grains ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು opening balance food grains ಅಂತ ಬರುತ್ತೆ. ಇಲ್ಲಿ ಹಾಗೆ ಸ್ಕ್ರಾಲ್ ಮಾಡ್ತಾ ಬಂದರೆ ನೀವು ಹಿಂದಿನ ವರ್ಷಗಳಲ್ಲಿ ಅಂದರೆ ಅಕಾಡೆಮಿಕ್ ಇಯರ್, ಹಿಂದಿನ ಅಕಾಡೆಮಿಕ್ ಇಯರಲ್ಲಿ ಏನೆಲ್ಲ ಎಂಟ್ರಿ ಮಾಡಿರ್ತೀರಿ ಓಪನಿಂಗ್ ಬ್ಯಾಲೆನ್ಸು ಅದೆಲ್ಲ ಆಲ್ರೆಡಿ ಇಲ್ಲಿ ಬಂದಿರುತ್ತೆ. ಈಗ ನಾವು ನೆಕ್ಸ್ಟು ಈ ವರ್ಷ ಏನು ಕ್ಲೋಸಿಂಗ್ ಬ್ಯಾಲೆನ್ಸ್ ಇದೆಯಲ್ವಾ ಅದನ್ನು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಂದರೆ 25-26ನೇ ಸಾಲಿಗೆ opening balance ಆಗಿ ತೊಗೊತೀವಿ. ಸೊ ಆ opening balance ಯಾವ ರೀತಿ ಎಂಟ್ರಿ ಮಾಡಬೇಕಪ್ಪ ಅಂದರೆ ಇಲ್ಲಿ ಫಸ್ಟು ನೀವೇನು ಮಾಡಿ, ಇಲ್ಲಿ ನ್ಯೂ ಮೇಲೆ ಕ್ಲಿಕ್ ಮಾಡಿ. ನ್ಯೂ ಮೇಲೆ ಕ್ಲಿಕ್ ಮಾಡಿ ಈಗ ಅಕಾಡೆಮಿಕ್ ಇಯರನ್ನು ಚೇಂಜ್ ಮಾಡ್ಕೊಳ್ಳಿ, 25-26 ಹಾಕ್ಕೊಳ್ಳಿ. ಐಟಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ವಾಂಟಿಟಿ, ಸೊ ಉಳಿಕೆ, ಈಗ ಒಂದು ಐಟಮ್ ಏನು ಸೆಲೆಕ್ಟ್ ಮಾಡ್ತೀರಲ್ವ ಆ ಐಟಮು ನಿಮ್ಮ ಶಾಲೆಯಲ್ಲಿ ಯಾವ ಒಂದು ಕ್ವಾಂಟಿಟಿಯಲ್ಲಿ ಉಳಿದಿದೆ ಅಂತ, ನೀವು ಎಷ್ಟು ಪರಿಮಾಣದಲ್ಲಿ ಉಳಿದಿದೆ ಅಂತ ನೀವು ಅಲ್ಲಿ ಟೈಪ್ ಮಾಡಬೇಕಾಗುತ್ತೆ.
ಇಲ್ಲಿ ಸೆಲೆಕ್ಟ್ ಯೂನಿಟ್ ಅಂತ ಇದೆ. ಯೂನಿಟ್ ನೀವು ಕೆಜಿನಲ್ಲಿ, ಗ್ರಾಮಲ್ಲಿ, ಲೀಟ್ರಲ್ಲಿ, ಮಿಲಿ ಲೀಟ್ರಲ್ಲಿ ಕೂಡ ಹಾಕ್ಬೋದು. ಅದಕ್ಕೆ ಅನ್ವಯವಾಗ್ತಕ್ಕಂಥ ಒಂದು ಯೂನಿಟನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಆದಮೇಲೆ ನಾನಿಲ್ಲಿ ರೈಸ್ ಸೆಲೆಕ್ಟ್ ಮಾಡಿದ್ದೇನೆ. ಇಷ್ಟು ಕ್ವಾಂಟಿಟಿ ಇದೆ ನಮ್ಮ ಶಾಲೆಯಲ್ಲಿ, ಅದು ಕೆಜಿನಲ್ಲಿದೆ. ಸೊ ಹಾಗಾಗಿ ಇಲ್ಲಿ ಸೇವ್ ಅಂತ ಇದೆಯಲ್ಲ, ಸೇವ್ ಮೇಲೆ ಕ್ಲಿಕ್ ಮಾಡ್ತೀನಿ. Are you sure want to save ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Opening balance ಆ್ಯಡೆಡ್ ಸಕ್ಸಸ್ಫುಲಿ ಅಂತ ಬಂತು. ಈಗ ರೈಸ್ ಐಟಮ್ ಆ್ಯಡ್ ಆಗಿದೆ. ಹಿಂಗೆ ಸ್ಕ್ರಾಲ್ ಮಾಡ್ತಾ ಬನ್ನಿರಿ. ಇಲ್ಲಿ ನೋಡ್ಬೋದು ಇಲ್ಲಿ ಆ್ಯಡ್ ಆಗಿದೆ ಅಂತಂದರೆ ಇಲ್ಲಿ ನಾನೀಗ 25 26 ಅಲ್ವಾ, ಇಲ್ಲಿ ಸೆಲೆಕ್ಟ್ ಅಕಾಡೆಮಿ ಸೆಲೆಕ್ಟ್ ಮಾಡಿ 25 26 ಸೆಲೆಕ್ಟ್ ಮಾಡಿ ರೈಸ್ ಐಟಮನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಕೊಡ್ತೇನೆ. ನೋಡಿ, ನಾವು ಸೆಲೆಕ್ಟ್ ಆ್ಯಡ್ ಆಗಿರ್ತಕ್ಕಂಥದ್ದು ನಾವೀಗ ಸೇವ್ ಮಾಡಿದವಲ್ಲ, ಅದು ಇಲ್ಲಿ ಆ್ಯಡ್ ಆಗಿರುತ್ತೆ. ಓಕೆನಾ? ಮತ್ತೆ ನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಈಗ ಮತ್ತೊಂದು ಐಟಮನ್ನು ನಾವೀಗ ಆ್ಯಡ್ ಮಾಡಬೇಕಾಗುತ್ತೆ. ಎಗೇನ್ ಸೆಲೆಕ್ಟ್ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೊತೇನೆ. ಈಗ ನೆಕ್ಸ್ಟ್ ಐಟಮನ್ನು ಸೆಲೆಕ್ಟ್ ಮಾಡ್ಕೊತೇನೆ. ಅದರ ಯೂನಿಟನ್ನು ಹಾಕ್ತೇನೆ. ಇಲ್ಲಿ ಯೂನಿಟನ್ನು ಸೆಲೆಕ್ಟ್ ಮಾಡ್ಕೊತೇನೆ. ಸೇವ್ ಮೇಲೆ ಕ್ಲಿಕ್ ಮಾಡ್ತೇನೆ. Are you sure want to save ಅಂತ ಕೇಳುತ್ತೆ. ಓಕೆ ಮೇಲೆ opening balance ಆ್ಯಡೆಡ್ ಸಕ್ಸಸ್ಫುಲಿ. ಸರಿನಾ? ಈಗ ನೆಕ್ಸ್ಟ್ ಮತ್ತೊಂದು ಐಟಮ್ ಆ್ಯಡ್ ಮಾಡಬೇಕಂದ್ರೆ ಹೇಗೆ ನೀವು ನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ನ್ಯೂ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೊಂದು ಐಟಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕಾಡೆಮಿಕ್ ಇಯರ್ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಶಾಲೆಯಲ್ಲಿ ಅಟ್ ಪ್ರೆಸೆಂಟ್ ಏನೇನು ಉಳಿದಿದೆ ಅಷ್ಟನ್ನು ನೀವಿಲ್ಲಿ ಎಂಟ್ರಿ ಮಾಡ್ತಾ ಹೋಗ್ಬೋದು. Opening balance added successfully ಅಂತ ಬಂತು. ಸರಿನಾ? ಇಲ್ಲಿ ನಾವು ಆ್ಯಡ್ ಮಾಡಿದ್ದೆಲ್ಲ ಇಲ್ಲಿ ನೋಡ್ಬೋದು. ಬೇಕಾದರೆ 25 26 ಇಲ್ಲಿ ಆ್ಯಡ್ ಆಗ್ತಾ ಹೋಗಿರುತ್ತೆ. ಸರಿನಾ? ನೋಡಿ, ಯಾವುದು ಗ್ರಾಮಿಗೆ ಅನ್ವಯ ಆಗುತ್ತೋ ಅದನ್ನ ಗ್ರಾಮಲ್ಲಿ ಹಾಕಿ, ಕೆ ಜಿಗೆ ಯಾವುದು ಅನ್ವಯ ಆಗುತ್ತೋ ಅದು ಕೆ ಜಿನಲ್ಲಿ ಹಾಕಿ. ಸರಿನಾ? ಈಗ ನಾನು ಸಾಲ್ಟು ಅದು ಗ್ರಾಮಲ್ಲಿ ಉಳಿದಿದೆ ನಮ್ಮ ಶಾಲೆಯಲ್ಲಿ, ಹಾಗಾಗಿ ನಾನು ಅದನ್ನು ಗ್ರಾಮ್ ಅಂತ ಸೆಲೆಕ್ಟ್ ಮಾಡ್ಕೊತೇನೆ. ನಿಮ್ಮಲ್ಲಿ ಕೆ ಜಿ ಗಟ್ಟಲೆ ಉಳಿದ್ರೆ ನೀವು ಕೆ ಜಿ ಕೂಡ ಸೇವ್ ಮಾಡ್ಕೋಬೋದು. ಸರಿನಾ? ಹೀಗೆ ನೀವು ಅಟ್ ಪ್ರೆಸೆಂಟ್ ನಿಮ್ಮ ಶಾಲೆಯಲ್ಲಿ 9ನೇ ತಾರೀಕು 4ನೇ ತಿಂಗಳು 2025 ಇಸ್ವಿಗೆ ಏನು ಉಳಿದಿದೆ ಕ್ಲೋಸಿಂಗ್ ಬ್ಯಾಲೆನ್ಸ್ ಈ ವರ್ಷದ್ದು, ಅದು ನೆಕ್ಸ್ಟ್ ಇಯರ್ಗೆ opening balance ಆಗುತ್ತೆ. ಆ ಮಾಹಿತಿಯನ್ನು ನೀವು ಇಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ. ನಿಮ್ಮ ಶಾಲೆಯಲ್ಲಿ ಏನೇನು ಉಳಿದಿದೆಯಲ್ವಾ ಅದನ್ನೆಲ್ಲ. ಒಂದು ವೇಳೆ ಯಾವುದು ಉಳಿದಿಲ್ಲ ಅಂದರೆ ನೀವು 0 ಹಾಕಿ ಸೇವ್ ಸಬ್ಮಿಟ್ ಕೊಡಿ.
ನೋಡಿ, ಇದು ಸನ್ಫ್ಲವರ್ ಆಯಿಲ್ ಇದೆ ಅಲ್ವಾ? ಸೊ ಇದನ್ನು ಲೀಟರ್ ಅಥವಾ ಮಿಲಿ ಲೀಟರ್ಲಿ ನೀವು ಏನು ಮಾಡಬೇಕಾಗುತ್ತೆ, ಸೇವ್ ಮಾಡಬೇಕಾಗುತ್ತೆ ಯೂನಿಟ್. ಯಾಕಂದರೆ ನಾವು per student 1 to 5 5 ml ನಾವು ಡಿಡಕ್ಟ್ ಆಗ್ತಾ ಹೋಗುತ್ತಲ್ವ, ಖರ್ಚಾಗ್ತಾ ಹೋಗ್ತೀವಲ್ಲ. ಸೊ ಹಂಗಾಗಿ ಮಿಲಿ ಅಥವಾ ಮಿಲಿನಲ್ಲಿದ್ದರೆ ಒಳ್ಳೆಯದು. ಸನ್ಫ್ಲವರ್ ಆಯಿಲು ಸೇವ್ ಮಾಡ್ತಾ ಹೋಗ್ತೇನೆ. ನೆಕ್ಸ್ಟ್ ನ್ಯೂ ಮೇಲೆ ಕ್ಲಿಕ್ ಮಾಡ್ತೇನೆ. ಅಕಾಡೆಮಿ ಇಯರನ್ನು ಸೆಲೆಕ್ಟ್ ಮಾಡ್ಕೊತೇನೆ. ಸೆಲೆಕ್ಟ್ ಐಟಮ್, ನಾವೀಗ ಆಲ್ರೆಡಿ ಯಾವ್ಯಾವ ಸೆಲೆಕ್ಟ್ ಮಾಡಿ ಬಿಟ್ಟಿದ್ವಿ ಅವನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ತನಕ ನಾವು ಯಾವೆಲ್ಲ ಐಟಮನ್ನು ಆ್ಯಡ್ ಮಾಡಿದ್ದೀವಿ ಅಂತ ಹೆಂಗೆ ನೋಡಬೇಕಪ್ಪ ಅಂದರೆ, ಇಲ್ಲಿ ಸೆಲೆಕ್ಟ್ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೊತೀನಿ, 25-26. ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಯಾವೆಲ್ಲ ಐಟಮ್ ಆ್ಯಡ್ ಮಾಡಿದ್ವಲ್ಲ, ನೋಡಿರಿ, academic year, item name, quantity, unit ಎಷ್ಟಿದೆ ಅಂತ ಇಲ್ಲಿ ಬಂದಿದೆ, ಸರಿನಾ? ಒಂದು ವೇಳೆ ನೀವು ಎಂಟ್ರಿ ಮಾಡಿರ್ತಕ್ಕಂಥ ಮಾಹಿತಿ ಏನಾದರೂ ತಪ್ಪಾಗಿದ್ದರೆ ನೀವು ಅದನ್ನು ಕೂಡ ಸರಿ ಮಾಡ್ಕೊಳೋದಕ್ಕೂ ಕೂಡ ಇಲ್ಲಿ ಅವಕಾಶ ಇರುತ್ತೆ. ಸೊ ಯಾವ ರೀತಿ ಸರಿ ಮಾಡಬೇಕಪ್ಪ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನು ತೋರ್ತೇನೆ, ಇಲ್ಲಿ ತೋರ್ದಾಳ್ ಅಂತ ಇದೆಯಲ್ವಾ, ಸೊ ಅದು ನಾನು ಸರಿಯಾದ ರೀತಿಯಲ್ಲಿ ಎಂಟ್ರಿ ಮಾಡಬೇಕಾದ್ರೆ ಇಲ್ಲಿ ಪೆನ್ಸಿಲ್ ಸಿಂಬಲ್ ಕಾಣುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. Do you want to edit ಅಂತ ಕೇಳುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಎಡಿಟ್ ಪೇಜಿಗೆ ಬರ್ತೀವಿ. ಸೊ ಎಡಿಟ್ ಪೇಜಿಗೆ ಬಂದುಬಿಟ್ಟು ಸೊ ನಾವು ಅದನ್ನು ಎಡಿಟ್ ಮಾಡ್ತೀವಿ. ಏನಾದರೂ ತಪ್ಪಾಗಿ ಮಾಹಿತಿ ನೀವು ಎಂಟ್ರಿ ಮಾಡಿದರೆ ಅದನ್ನು ನೀವು ಸರಿಯಾದ ಮಾಹಿತಿನ ಎಂಟ್ರಿ ಮಾಡ್ಬೋದು. ಇದು ಕೆಜಿನಲ್ಲಿ ಹಾಕಿದ್ದೆ ನಾನು, ಅದನ್ನು ಗ್ರಾಮಲ್ಲಿ ಹಾಕ್ತೇನೆ. ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. Are you want to update ಅಂತ ಕೇಳುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡ್ತೇನೆ. ಓಕೆ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, opening balance updated successfully with ID ಅಂತ ತೋರಿಸುತ್ತೆ, ಸರಿನಾ? ಈಗ ನೋಡ್ಬೋದು ಅದು ಅಪ್ಡೇಟೆಡ್ ಆಗಿದೆ. ನಿಮಗೆ ತೋರಿಸ್ತೇನೆ. ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಕೊಡ್ತೇನೆ. ಸರ್ಚ್ ಕೊಟ್ಟಾಗ ಅದೇನಾಗಿರುತ್ತೆ, ಇಲ್ಲಿ ಅಪ್ಡೇಟ್ ಆಗಿರುತ್ತೆ, ಸರಿನಾ? ನಾನು ಕೆಜಿನಲ್ಲಿ ಹಾಕಿದ್ದೆ, ಈಗ ಗ್ರಾಮಲ್ಲಿ ಹಾಕಿದ್ದೇನೆ, ಸರಿನಾ? ಸೊ ಹೀಗೆ ನೀವು 2025-26ನೇ ಸಾಲಿಗೆ ನೀವೇನು ಮಾಡಬೇಕಾಗುತ್ತೆ, MDM Karnataka ಪೋರ್ಟಲಲ್ಲಿ ಈಗ ಅಟ್ ಪ್ರೆಸೆಂಟ್ ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಸ್ಟಾಕ್ ಕ್ಲೋಸಿಂಗ್ ಬ್ಯಾಲೆನ್ಸ್ ಏನಿದೆ ಅದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಮಾಹಿತಿ. ಈ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಧನ್ಯವಾದಗಳು.